ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕುರಿತು ಪಕ್ಷದಲ್ಲಿ ಚರ್ಚೆ ನಡೆದಿಲ್ಲ. ಸ್ವಾಮೀಜಿಗಳು ಸಮಾಜದ ರಾಜಕೀಯ ಬಗ್ಗೆ ಮಾತನಾಡುವುದು ತಪ್ಪಲ್ಲ ಅಂತ ಸಚಿವ ಸತೀಶ್ ಜಾರಕಿಹೊಳಿ. ಹೌದು, ಕಳೆದ 26 ವರ್ಷಗಳಿಂದ ನಮ್ಮನ್ನು ನೀವು ಯಾಕೆ ಮತಕ್ಷೇತ್ರಕ್ಕೆ ಬಂದಿಲ್ಲ, ಭೇಟಿಯಾಗಿಲ್ಲ ಅಂತ ಯಾರು ಕೂಡ ಪ್ರಶ್ನಿಸಿಲ್ಲ. ಏಕೆಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಜನರೊಂದಿಗೆ ಸಮಯ ಕಳ್ತೇವೆ, ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ತೇವೆ ಅಂತ ಲೋಕೋಪಯೋಗಿ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ನಗರದ ಕಾಂಗ್ರೆಸ್ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ ಸಂಸದರಾಗಿ ಆಯ್ಕೆಯಾದ ಬಳಿಕ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಜನತೆಗೆ ಭೇಟಿಯಾಗ್ತಿದ್ದೇವೆ, ಅಲ್ಲಿನ ಸಮಸ್ಯೆಗಳನ್ನು ಮನವರಿಕೆ ಮಾಡಿಕೊಳ್ತಿದ್ದೇವೆ. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಲ್ಲಿ ಮಾಡಲು ಸಾಕಷ್ಟು ಕೆಲಸಗಳಿವೆ, ಅವುಗಳನ್ನು ಹಂತ ಹಂತವಾಗಿ ಮಾಡಲಾಗುತ್ತೆ ಅಂತ ತಿಳಿಸಿದರು. ರಾಯಬಾಗ್ ಕುಡಚಿ ಮತಕ್ಷೇತ್ರದ ಜನರ ಸಮಸ್ಯೆಗಳನ್ನು ಆಲಿಸಿದ್ದು, ಚಿಕ್ಕೋಡಿ, ನಿಪ್ಪಾಣಿ, ಅಥಣಿ, ಕಾಗವಾಡ ಕ್ಷೇತ್ರದ ಸಮಸ್ಯೆಗಳಿಗೂ ಗಮನ ಹರಿಸಬೇಕಾಗಿದೆ. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರ ನಮಗೇನು ಹೊಸದಲ್ಲ, ಆದರೆ ಜನರ ಸಮಸ್ಯೆಗಳನ್ನು ಖುದ್ದಾಗಿ ತಿಳಿದುಕೊಳ್ಳಲು ಪ್ರವಾಸ ಮಾಡ್ತಿದ್ದೇವೆ ಎಂದರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನೀಡಿದರೆ ನಿಭಾಯಿಸುತ್ತೀರಾ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ, ಚುನಾವಣೆ ಸಮೀಪ ಬಂದಾಗ ನೋಡೋಣ, ಬಹಳಷ್ಟು ಜನ ಕೆಪಿಸಿಸಿ ಅಧ್ಯಕ್ಷರಾಗಲು ಸಮರ್ಥರಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಬೇಕೆಂದು ಬಹಳಷ್ಟು ಜನ ಆಕಾಂಕ್ಷಿಗಳು ಇದ್ದಾರೆ. ಆದರೆ ಕೆಪಿಸಿಸಿ ಅಧ್ಯಕ್ಷರನ್ನು ಬದಲಾವಣೆ ಮಾಡುವುದು ಬಿಡುವುದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಈ ಬಗ್ಗೆ ಹೈಕಮಾಂಡ್ ನಿರ್ಧಾರವೇ ಅಂತಿಮ ನಿರ್ಧಾರ. ಪಕ್ಷದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕುರಿತು ಚರ್ಚೆ ನಡೆದಿಲ್ಲ ಅಂತ ಸ್ಪಷ್ಟಪಡಿಸಿದರು. ಶಾಸಕರಾದ ರಾಜು ಕಾಗೆ, ಲಕ್ಷ್ಮಣ ಸವದಿ, ಮಹೇಂದ್ರ ತಮ್ಮಣ್ಣವರ್ ಅಥಣಿಯಲ್ಲಿ ಇಂದು ಸೇರಿದ್ದ ಬಗ್ಗೆ ಮಾತನಾಡಿದ ಅವರೆಲ್ಲರೂ ಒಂದೆಡೆ ಸೇರಬಹುದು, ಅವರೆಲ್ಲರೂ ಗೆಳೆಯರು, ಅದಕ್ಕೆ ಸೇರಿದ್ದಾರೆ ಅಷ್ಟೇ ಎಂದು ತಿಳಿಸಿದ ಸಚಿವ ಸತೀಶ್ ಜಾರಕಿಹೊಳಿ, ಕುಡಚಿ ರಾಯಬಾಗ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರವಾಗಬಹುದು. ರಾಯಬಾಗ ಕುಡಚಿ ನಡುವೆ ಎರಡು ಕ್ಷೇತ್ರಕ್ಕೆ ಸಮೀಪವಾಗಲಿ ಅಂತ ದೃಷ್ಟಿಯಿಂದ ಈಗಾಗಲೇ ಅಳಗವಾಡಿಯಲ್ಲಿ ಮನೆ ನಿರ್ಮಾಣ ಮಾಡ್ತಿದ್ದೇವೆ. ಒಂದು ವರ್ಷದಲ್ಲಿ ಮನೆ ಸಂಪೂರ್ಣ ನಿರ್ಮಾಣವಾಗಲಿದೆ. ಮನೆ ನಿರ್ಮಾಣವಾದ ಬಳಿಕ ಆ ಭಾಗದ ಜನರನ್ನು ಅಲ್ಲಿಯೇ ಭೇಟಿಯಾಗಲು ಅನುಕೂಲವಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಶಾಸಕ ಆಸೀಫ್ ಸೇಠ್, ಬೆಳಗಾವಿ ಗ್ರಾಮೀಣ ಜಿಲ್ಲಾಧ್ಯಕ್ಷ ವಿನಯ ನಾವಲಗಟ್ಟಿ ಸೇರಿದಂತೆ ಇತರರು ಹಾಜರಿದ್ದರು.
ನಿಪ್ಪಾಣಿ, ಚಿಕ್ಕೋಡಿ, ಕಾಗವಾಡ, ಅಥಣಿ ಸಂಖ್ಯೆ ಚರ್ಚೆ ಗಮನ ಕೊಡಬೇಕಾಗಿದೆ. ಸೊ ಅಲ್ಲಿ ಹೆಚ್ಚು ಮಾಹಿತಿ ಗೊತ್ತಿದೆ ಅದು ನಿಮಗೆಲ್ಲ. ಅವರೆಲ್ಲ ಖುದ್ದಾಗಿ ತಿಳ್ಕೊಳ್ಳಿಕ್ಕೆ ಹೆಚ್ಚು ಪ್ರವಾಸ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ರಾಜ್ಯದಲ್ಲಿ ಕೆಪಿಸಿಸಿ, ಸರ್, ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರು ಚೇಂಜ್ ಆಗ್ತಾರ ಸರ್, ಹೊಸ ಅಧ್ಯಕ್ಷ?
ಅದೆಲ್ಲ ಅದು ನಮ್ಗೆ ಹೇಳಂತ ನಾವೇನು ನಮ್ಗೆ ಅಧಿಕಾರವಿಲ್ಲ, ನಮ್ಗೆ ಅದಕ್ಕೆ ಹೇಳುವಂತ ಇದು ಸಂಬಂಧ ಬರೋಲ್ಲ. ಅದು ಮಾಡೋದು ಬಿಡೋದು ಹೈಕಮಾಂಡ್ ಬಿಟ್ಟರೆ ನಾವು ಪದೇ ಪದೇ ಹೇಳೀವಿ, ಈಗಲೂ ಅಷ್ಟೇ ಹೇಳ್ತಾರೆ. ಅದಕ್ಕಿಂತ
ಸರ್, ತಮ್ಮ ಹೆಸರಿದೆ ಸರ್ ರಾಜ್ಯದಲ್ಲಿ ಮೂರು ಜನ.
ಅಂದ್ರೆ ST ಸಮುದಾಯದವರು ಈವರೆಗೂ ಯಾರೂ ಆಗಿಲ್ಲ ಸರ್.
ಅವ್ರು ಚರ್ಚೆ ಮಾಡೋದು ಯಾರು ಪಾರ್ಟಿ ಮಾಡ್ಬೇಕಲ್ಲ, ಯಾರು ಮಾಡ್ತಾರೆ?
ಅಲ್ಲ, ನಿಮ್ಮ ಹೆಸರಿದೆ ಸರ್ ಮೂರು ಜನ.
ಚರ್ಚೆ ಆಗ್ಬೇಕಾದ್ರೆ ಪಾರ್ಟಿ ವೇದಿಕೆಯಲ್ಲಿ ಆಗ್ಬೇಕು, ಹೈಕಮಾಂಡಲ್ಲಿ ಆಗ್ಬೇಕು ಅಂದ್ರೆ ಅದಕ್ಕೆ ಮಹತ್ವ ಇರ್ತದೆ.
ಅದು ಬಂದಾಗ ಅದೇ
ಅಲ್ಲ, ನಿಮ್ ಪಕ್ಷದ ಆಂತರಿಕ ಇದ್ರೊಳಗೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಕೊಡ್ಬೇಕನ್ನುವಂತ ಚರ್ಚೆ ಕೂಡ ಈಗ ನಡೀತಾ ಇದೆ.
ಇರ್ಬೋದು, ಬಹಳಷ್ಟು ಜನ ಆಕಾಂಕ್ಷಿ ಇದ್ದಾರೆ ನಮ್ಮಲ್ಲಿ ಆಗ್ಬೇಕಂತ. ಬದಲಾವಣೆ ಮಾಡೋ ಸಂದರ್ಭ ಬಂದಾಗ ಚರ್ಚೆಗೆ ಬರ್ತಾವ. ಈಗಂತ ಅದು ಸದ್ಯಕ್ಕೆ
ಅಲ್ಲ, ನಿನ್ನೆ ಪರಮೇಶ್ವರ್ ಅವರು ಕೂಡ ಹೇಳ್ತಾ ಇದ್ದಾರೆ, ಎರಡು ದೊಡ್ಡ ಜವಾಬ್ದಾರಿಗಳನ್ನ ಇಟ್ಕೊಂಡು ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಒಂದ್ ಕಡೆ ಇಲಾಖೆ ನಡೆಸೋದು, ಇನ್ನೊಂದ್ ಕಡೆ ಕೆಪಿಸಿಸಿ ಅಧ್ಯಕ್ಷ.
ಹೇಳಿದ ಕರೆಕ್ಟ್ ಅದು ಸರ್. ಡಿಸಿಷನ್ ತಗೋಬೇಕಾದ್ರೆ ಯಾರು? ಹೈಕಮಾಂಡ್. ಈಗ ನಾವು ತಗೊಂಡ್ರೆ ಆಗಲ್ಲ, ಹೈಕಮಾಂಡ್ ಡಿಸಿಷನ್ ತಗೋಬೇಕು. ಅವ್ರು ಆವಾಗ ಇಲ್ಲ ಬದಲಾವಣೆ ಮಾಡ್ತೀವಿ ಅಂದಾಗ ಎಲ್ಲ ಹೆಸರುಗಳು, ನೀವು ಹೇಳುವಂತ ಹೆಸರುಗಳು ಚಲಾವಣೆಗೆ ಬರ್ಬೋದು. ಅದರಲ್ಲಿ ಬೆಸ್ಟ್ ಯಾರಂತ ಪಾರ್ಟಿ ಒಪ್ಪಿದ್ರೆ MLA ಒಪ್ಪಿದ್ರೆ ಮಾಡ್ಬೋದು. ರಾಜಕೀಯ ಮಧ್ಯೆ ಅಲ್ಲ ಅದು.
ಸರ್, ಈಗ ನೀವು DCM ಆಗುವಂತ ಭಾಷೆ ಆಗ್ತಿದೆ ಅಂತ.
Sir, KPCC ಅಧ್ಯಕ್ಷ ಸ್ಥಾನ ಕೊಟ್ಟರೆ ಅದನ್ನ ನಿಭಾಯಿಸ್ತಾರ ಸರ್? 2028 ಮತ್ತೆ ಪಕ್ಷ ಅಧಿಕಾರಕ್ಕೆ ಬರೋ ನಿಟ್ಟಿನಲ್ಲಿ.
ಇನ್ನೂ ಚುನಾವಣೆ ದೂರ ಇದೆ. ಈಗ ನಾವು ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದೀವಿ. ಬೇರೆಯವರು ಸಾಕಷ್ಟು ಜನ ಇದ್ದಾರೆ, ಆಕಾಂಕ್ಷಿಗಳಿದ್ದಾರೆ ಅಧ್ಯಕ್ಷ ಆಗ್ಲಿಕ್ಕೆ. ಸೊ ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಬೇಕು, ಯಾರು ಮಾಡಿದ್ರೆ ಪಾರ್ಟಿಗೆ ಲಾಭ ಆಗ್ತದೆ ಅದು ಕೂಡ ಬಹಳ ಮುಖ್ಯ. ಪಕ್ಷಕ್ಕೆ ಓಟ್ ತರುವಂತವ್ರು ಅಧ್ಯಕ್ಷ ಆಗ್ಬೇಕು. ಆದ್ರೆ
ಸರ್, ಯಾಕಂದ್ರೆ ಉತ್ತರ ಕರ್ನಾಟಕದ ಶಾಸಕರು ಕೇವಲ ನಂಬರ್ಗೆ ಮಾತ್ರ ಸೀಮಿತ ಆಗಿದ್ದಾರೆ ಅಂತ, ಅಧಿಕಾರಕ್ಕಾಗಿ ಯಾರು ಕೊಡಲ್ಲ ಅಂತ ಸರ್, ಯಾವುದೇ ಪಕ್ಷ ಇರಲಿ.
ಮತ್ತೆ ಬಂದಾಗ ಅವಕಾಶ ಬರ್ತೈತೆ, ಬರುವ ಕಾಯ್ಬೇಕಾಗ್ತದೆ. ರಾಜಕೀಯದಲ್ಲಿ ಕಾಯೋಣ, ಬರ್ತೈತೆ. ಅಂತಿಮವಾಗಿ ಅಧ್ಯಕ್ಷ ಹೊಸ ಬದಲಾವಣೆ, ಹೊಸ ನೇಮಕ ಅದು ಹೈಕಮಾಂಡಿಗೆ ಬಿಟ್ಟಂತ ವಿಚಾರ, ನಮಗೆ ಸಂಬಂಧಪಟ್ಟಂತ ವಿಚಾರ ಅಲ್ಲ.
ಮೂರು ಪಕ್ಷಗಳು ಪವರ್ಫುಲ್ ಇದ್ದೀರಿ, ಅಂತದೊಂದು ಚರ್ಚೆ ನಡೀತಾ ಇದೆ ಅಲ್ಲ, ಅಧ್ಯಕ್ಷರ ಬದಲಾವಣೆ.
ಯಾವುದೇ ಇಲ್ಲ, ಆ ಥರ ಯಾವ ಚರ್ಚೆ ಆಗ್ತಾ ಇಲ್ಲ.
ಸರ್, ಈಗ ಮೊನ್ನೆ ಡೆಲ್ಲಿಲಿ ಸರ್,
ದೆಹಲಿ ಭೇಟಿಗಳಲ್ಲಿ ಸಾಕಷ್ಟು
ಇದು ಕಟ್ ಮಾಡೋದು.
ಎಲ್ಲ ದೆಹಲಿ ಭೇಟಿ ಆಗಲಿಕ್ಕೆ ಅದು ಬೇರೆ ಬೇರೆ ಕಾರಣಗಳಿಂದ ನಿಮ್ಗೆ ಗೊತ್ತಿದೆ ಯಾವ ರೀತಿ ಬಿಜೆಪಿ ಇಲ್ಲ ಅಂತ. ಸೊ ಮಾಡಬೇಕಾದ ಬಿಡ್ಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡಬೇಕು. ನಾವು ಯಾರು ಕೂಡ ಯಾವುದೇ ರೀತಿಯಿಂದ ಮನವಿಯನ್ನು ಕೊಟ್ಟಿಲ್ಲ ಎಲ್ಲಿ.
ಏ ಫ್ರೇಮ್ ತಪ್ಪಾಯ್ತು ಹಿಂಗೆ.
ಸರ್, ಡೆಲ್ಲಿಗೆ ಹೋದ ಸಂದರ್ಭದಲ್ಲೂ ಕೂಡ ಎಲ್ಲರೂ ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾದರು, CM DCM ತಾವು ಕೂಡ.
ಇಲ್ಲ, ಬೇರೆ ಬೇರೆ ಕೆಲಸ ಇಲ್ಲ, ಅಧ್ಯಕ್ಷನ ಭೇಟಿ ಆಗ್ಲೇಬೇಕು. ಅಲ್ಲಿ ಕೆಲಸ ಇರ್ಲಿ ಬಿಡ್ಲಿ, ಅಧ್ಯಕ್ಷ ಬೇರೆ ಮಂತ್ರಿಗಳನ್ನ ಭೇಟಿ ಆದಾಗ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಮಾಹಿತಿ ಕಾಮಗಾರಿಗಳು. ಪ್ರಧಾನಮಂತ್ರಿಗೆ ಮುಖ್ಯಮಂತ್ರಿ ಭೇಟಿ ಆಗಿದ್ದಾರೆ, ಅದು ಸರ್ಕಾರದ ಕೆಲಸಗಳು. ಯಾರ್ಯಾರು ಇಲಾಖೆ ಕೆಲಸ ಇದೆ ಅವ್ರವ್ರು ಭೇಟಿಯಾಗಿದ್ದಾರೆ. ಮತ್ತೆ ಇದು ಹೋದಾಗಂತಿ ಸ್ವಾಭಾವಿಕವಾಗಿ ರಾಜಕೀಯ ಚರ್ಚೆ ಮಾಡೋರಪ್ಪ, ಮಾಡದೆ ಯಾರು ಬರೋದಿಲ್ಲ. ಮನೆಗೆ ಬಂದಾಗ ಅಷ್ಟೇ ಏನಾರ ಹೇಳಿ ಬರ್ತಾರ, ಹೇಳಲಿಕ್ಕೆ ಆಗೋಲ್ಲ. ಸ್ವಂತ ನಡೆದಿರ್ತಾವ, ನಡೆದಾಗ ಯಾರು ಇರೋದಿಲ್ಲ ಒಳಗೆ, ಅವರಷ್ಟೇ ಇರ್ತಾರೆ. ಏನ್ ಹೇಳ್ತಾರೋ ಅವ್ರಿಗಷ್ಟೇ ಗೊತ್ತದ.
ಆದ್ರೂ ಲೀಕ್ ಆಗ್ತಾರೆ
ಇಲ್ಲ, ನೀವು ದಿಲ್ಲಿ ಹೋಗೋಕ್ಕಿಂತ ಮೊದಲು DCM ಆಗ್ಬೇಕನ್ನುವಂಥ ಬೇಡಿಕೆ ಇತ್ತು. ನೀವು ಅಲ್ಲಿ ಹೋದ ಬಳಿಕ ಅದೇನೋ ಗ್ಯಾರಂಟಿ ಆದ ಬಳಿಕ ಈಗ ನೀವು ದಿಲ್ಲಿಂದ ವಾಪಸ್ ಮತ್ತೆ ಬೆಂಗಳೂರಿಗೆ ಬಂದ ಬಳಿಕ ನಿಮಗೆ KPCC ಅಧ್ಯಕ್ಷ ಸ್ಥಾನಕ್ಕೆ ಲಿಸ್ಟ್ ಮಾಡ್ಯಾರ ನಿಮ್ಮ ಹಿತೈಷಿಗಳು. ಅದೇನು ಪ್ಲಾನಿಂಗ್ ಮಾಡ್ಕೊಂಡಾರ ಏನು?
ಏನಿಲ್ಲ, ನೆಗೆಟಿವ್ ಪಾಸಿಟಿವ್ ಮಾಡ್ಕೋಬೇಕು ನಾವು ರಾಜಕೀಯಲ್ಲಿ. ನೆಗೆಟಿವ್ ಪಾಸಿಟಿವ್ ಮಾಡೋದೇ ಕಲೆ, ಅದೇ ಕಲಾ.
ಸರ್, ಈಗ DCM ಅಂತ ಇದೆ ಸರ್, DCM ಸ್ಥಾನ.
ಅದು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗ್ಬೇಕು. ನಾವು ಹೇಳಿದ್ರೆ ಯಾರು ಹೇಳಲ್ಲ. ಪಕ್ಷದ ವೇದಿಕೆಯಲ್ಲಿ ಒಂದ್ಸರಿ ಅದು ಚರ್ಚೆ ಆಗ್ಬೇಕು. ಮಾಡುದಾ ಇಲ್ಲ ಅನ್ನೋದು ಒಂದು ಡಿಸಿಷನ್ ತಗೋಬೇಕು. ಸುಮ್ಮನೆ ನಾವು ಡೈಲಿ ಇಡೀ ರಾಜ್ಯ ತುಂಬಾ DCM DCM ಚರ್ಚೆ ಆಗುತ್ತೆ. ಮತ್ತೆ ಒಂದ್ಸಲ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗ್ಬೇಕು. ಮಾಡೋದಾರ ಎಸ್ ಇಲ್ಲ, ಮ್ಯಾಟರ್ ಕ್ಲೋಸ್ ಅಂತ ಹೇಳಿದ್ರೆ ಕ್ಲೋಸ್ ಆಗುತ್ತೆ. ಇಲ್ಲ ಅಂದ್ರೆ ಸುಮ್ಮನೆ ಡೈಲಿ.